ಕರ್ನಾಟಕದ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಸರ್, ಜನರು ಒಂದು ಅವೇರ್ನೆಸ್ ವಿಚಾರವಾಗಿ ಆರಾಮ ಪಟಾಕಿನ ಸುರಕ್ಷಿತವಾಗಿ ಹೊಡೀಲಿ ಅಂತ.
ಏಕೆ ಇವತ್ತು ನಿಮಗೆಲ್ಲ ಗೊತ್ತಿರಬೇಕು, ಪಟಾಕಿ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಕಣ್ಣು ಸುರ್ಸುರು ಬತ್ತಿ ಇರ್ಬೋದು, ಈಗ ಹೂಕುಂದ ಇರ್ಬೋದು, ಲಕ್ಷ್ಮೀ ಪಟಾಕಿ ಇರ್ಬೋದು, ಅವೆಲ್ಲ ನಿಜವಾಗ್ಲೂ ಮಕ್ಕಳು ಹೊಡೆದ್ರೆ ತುಂಬ ಹಾನಿಕರ ಆಯ್ತದೆ.
ಹಾನಿಕರ.
ದಯವಿಟ್ಟು ಯಾರೇ ಅಲ್ಲಿ ಮಕ್ಕಳುಗಳಲ್ಲಿ ಎಚ್ಚರ ವಹಿಸಿ, ದಯವಿಟ್ಟು ಸುರ್ಸುರು ಬತ್ತಿನ ಇದು ಮಾಡಿ ಬೇಕಾರೆ ದಯವಿಟ್ಟು ಪಟಾಕಿ ಮತ್ತು ಕುಂದ ಎಲ್ಲ, ಹೂ ಕುಂದ ಎಲ್ಲ ಆರ್ಸಕ್ಕೆ ಹೋಗಬೇಡಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ಎಚ್ಚರ ವಹಿಸಿ. Thank you.
ಹಾಂ, ಹೇಳಿ sir.
ಎಲ್ಲರಿಗೂ ನಮಸ್ಕಾರ. ನಾನು ಮದನ್ ಮಾದೇಶ್, ನಿಮ್ಮ ಮದನ್ ಮಾದೇಶ್ ಮಾತಾಡ್ತಿರೋದು. ಎಲ್ರಿಗೂ ಮೊದಲನೇದಾಗಿ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ತಿಳಿಸೋಕೆ ಇಷ್ಟಪಡ್ತೀನಿ. ಆಮೇಲೆ ಎಲ್ಲರೂ ದಯವಿಟ್ಟು ಮಕ್ಳುಗಳನ್ನ ಪಟಾಕಿ ಹೊಡ್ಸೋ ಟೈಮಲ್ಲಿ ಅವರ ಪೋಷಕರು, ತಂದೆ ತಾಯಿ ಆಗಿರ್ಬೋದು, ಇಲ್ಲ ದೊಡ್ಡವರಾಗಿರ್ಬೋದು, ಅಣ್ಣ ತಮ್ಮ ಯಾರೋ ಜೊತೇಲಿದ್ದು ಅವ್ರಿಗೆ ಜಾಗೃತವಾಗಿ ಅವ್ರಿಗೆ ಪಟಾಕಿನ ಹೊಡ್ಸಿ. ಆಮೇಲೆ ಏನಂದರೆ ಹಸಿರು ಪಟಾಕಿಯನ್ನು ಕಡ್ಡಾಯವಾಗಿ ಹೊಡೀರಿ.
ಹಸಿರು.
ಏನಕ್ಕೆ ಅದು ಗೌರ್ಮೆಂಟಿಂದಲೇ ಇದಾಗಿದೆ, ಅದು ಎನ್ವೈರನ್ಮೆಂಟಲ್ಗೆ ಹಾನಿಕಾರ ಆಗಲ್ಲ. ಸೊ ಹಂಗಾಗಿ ಎಲ್ಲರೂ ಹಸಿರು ಪಟಾಕಿ ಹೊಡೀರಿ, ಎಲ್ಲರೂ ಸುರಕ್ಷಿತವಾಗಿ ಪಟಾಕಿ ಹಬ್ಬನ ಆಚರಿಸಿ. ಜನತೆಗೆ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯಗಳು.
Thank you.